ಈ Appu ಕಪ್ಪನ ಎರಡನೇ ಟೂರ್ನಮೆಂಟನ್ನು ತುಂಬ ಅದ್ಧೂರಿಯಾಗಿ ಆಯೋಜನೆ ಮಾಡ್ತಾ ಇದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಯಾಕೆಂದರೆ ಪವರ್ ಸ್ಟಾರ್ ಅಂದರೆ ಆ ಪವರು, ಆ ಗತ್ತು, ಆ ನಗುಮುಖ, ಆ ಒಂದು ಹ್ಯೂಮ್ಯಾನಿಟಿ ನಿಜವಾಗ್ಲೂ ನಾವು ಒನ್ನೊಬ್ಬರು ಅವರು ಹುಟ್ಟಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅಂತ ಒಂದು ಪವರ್ ಸ್ಟಾರ್ ಹೆಸರಲ್ಲಿ ಇಂಥ ಒಂದು Appu ಕಪ್ಪನ್ನು ಮಾಡೋದು ನನ್ನ ಸೌಭಾಗ್ಯ ಅಂತೇಳಿ ನಾನು ಭಾವಿಸಿದ್ದೀನಿ. ಅದು ಹಿಂದಿನ ವರ್ಷ ಮೊದಲನೇ ಟೂರ್ನಮೆಂಟ್ನ ಮಾಡಿದ್ವಿ, ಸ್ವಲ್ಪ ಸಿಂಪಲ್ ಆಗಿ ಮಾಡಿದ್ವಿ. ಇದು ಎರಡನೇ ಬಾರಿ ತುಂಬ ದೊಡ್ಡ ಮಟ್ಟದಲ್ಲಿ ಅದ್ಧೂರಿಯಾಗಿ ಮಾಡ್ತಾ ಇರತಕ್ಕಂಥ 10 ಟೀಮ್ಗಳನ್ನು ಆಯ್ಕೆ ಮಾಡಿದ್ದಾರೆ. ಆ 10 ಟೀಮ್ನ ಎಲ್ಲ ಪ್ಲೇಯರ್ಸ್ಗೂ ಕೂಡ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಇದರಲ್ಲಿ ಆಗಲೇ ನಾನು ಈ ಒಂದು ಲಾಂಚಿನ ಪ್ರೋಗ್ರಾಮ್ ಹಿಂದೆ ಒಂದು ಹೋಟ್ಲಲ್ಲಿ ಆಯೋಜನೆ ಮಾಡಿದರು. ಆವತ್ತು ನಾನು ಘೋಷಣೆ ಮಾಡಿದ್ದೆ, ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ವತಿಯಿಂದ ವಿನ್ನರಿಗೆ 100 ಗ್ರಾಮ್ಸ್ ಗೋಲ್ಡ್ ಆರ್ನಮೆಂಟ್ಸು, ರನ್ನರ್ಗೆ 50 ಗ್ರಾಮ್ಸ್ ಗೋಲ್ಡ್ ಆರ್ನಮೆಂಟ್ಸು, ಮತ್ತು ಸಮಾಧಾನಕ ಮೂರನೇ ಪ್ರೈಸ್ಗೆ 25 ಗ್ರಾಮ್ ಗೋಲ್ಡ್ ಆರ್ನಮೆಂಟ್ಸ್ ಅಂತ ಹೇಳಿದ್ದೆ. ಟೋಟಲ್ 175 ಗ್ರಾಮ್ಸ್ ಗೋಲ್ಡನ್ನು ಬಹುಮಾನವಾಗಿ ಪಡ್ಕೊಳ್ಳುವಂಥ ಟೀಮು 10 ಟೀಮಲ್ಲಿ ನೀವು ಯಾರಿದ್ದೀರಾ ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಮ ನಿಮ್ಮಲ್ಲಿ ಊಹೆ ಮಾಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ. ಮತ್ತು ನಮ್ಮ ಚೇತನ ಅವರ ಟೀಮ್ಗೂ ಕೂಡ ಇನ್ನಷ್ಟು ಶಕ್ತಿ ಸಿಗಲಿ. ಈ ಒಂದು ಏನು ಒಂದು ಈ ಒಂದು Appu ಕಪ್ನ ಒಂದು ಕಾರ್ಯಕ್ರಮ, ಈ ಒಂದು ಪ್ಲೇ ಗೇಮ್ ಏನಿದೆ ಇದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಬೇಕು. ಬರೀ ಕರ್ನಾಟಕಕ್ಕೆ ಮಾತ್ರ ಇದು ಸೀಮಿತವಾಗಿ ಇರಬಾರ್ದು ಅಂತೇಳಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಶಕ್ತಿಯನ್ನು ಕೊಡಲಿಕ್ಕೆ ನಾವೆಲ್ಲ ಕೂಡ ನಿಮ್ಮ ಜೊತೆಯಲ್ಲಿ ಇದ್ದೀವಿ ಅಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಶುಭವನ್ನು ಕೋರ್ತಾ ಇದ್ದೀನಿ. ನಮಸ್ಕಾರ.
ಎಲ್ಲರಿಗೂ ತುಂಬ ಧನ್ಯವಾದಗಳು ಹೇಳ್ತೀನಿ. ಮೊದಲನೇದಾಗಿ ಅಶ್ವಿನಿ ಮ್ಯಾಮ್ಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಮತ್ತು ನಮ್ಮ ಸಾಯಿ ಗೋಲ್ಡ್ ಪ್ಯಾಲೇಸ್ ಮಾಲೀಕರಾದಂತಹ ಶರ್ಮಣ ಸರ್ಗೆ ಧನ್ಯವಾದ ಹೇಳ್ತೀನಿ. ಮತ್ತು ಮುರಳಿ ಸರ್ರು ಒಂದು ಮಾತು ಹೇಳಿದ್ರು, ನನಗೆ ಆಲೋಚನೆಯಲ್ಲಿ ಇತ್ತೋ ಇರಲಿಲ್ವೋ ಗೊತ್ತಿಲ್ಲ, ಆದರೆ Appu ಸರ್ದು ಒಂಥರ ಅವ್ರು ಏನು ಎಲ್ಲ ಆರ್ಟಿಸ್ಟ್ಗಳನ್ನ ಹೊರಗಡೆ ಕರ್ಕೊಂಡು ಹೋಗ್ಬೇಕಾಗಿತ್ತು, ಅವ್ರನ್ನ ಬೇರೆ ಕಡೆನೂ ಆಡಿಸ್ಬೇಕು ಅಂತ ಇತ್ತು. ಮುರಳಿ ಸರ್ ಬಾಯಲ್ಲೂ ಅದೇ ವಿಷಯ ಬಂತು ಆ್ಯಂಡ್ ಶರ್ಮಣ ಸರ್ ಬಾಯಲ್ಲೂ ಅದೇ ವಿಷಯ ಬಂತು. ಬಟ್ ಮೂರನೇ ಸೀಸನ್ನು 100% ಹೊರ್ಗಡೆನೆ ಆದ್ರೆ ವಿನ್ನರ್ಸು, ರನ್ನರ್ಸು, ಸೆಮಿಫೈನಲ್ಸು, ಫೈನಲ್ಸ್ 4 ಟೀಮ್ನ ನಾನು ಹೊರಗಡೆ ಕರ್ಕೊಂಡು ಹೋಗುವಂತ ಪ್ಲಾನ್ ಮಾಡ್ತೀನಿ. ಅದಕ್ಕಾದ್ರೂ ನೀವು ನೆಕ್ಸ್ಟ್ ಇಯರು ಪ್ರಿಪೇರ್ ಆಗಿ ಬನ್ನಿ. ಬಟ್ ಈ ವರ್ಷ ನಮ್ಮ ಕರ್ನಾಟಕದಲ್ಲಿ, ನಮ್ಮ ನೆಲದಲ್ಲಿ ಮಾಡೋಣ. Appu ಸರ್ ಆಸೆಯಂತೆ ಮುಂದಿನ ವರ್ಷ ನಾವು ಹೊರಗಡೆನೂ ಹೋಗಿ ನಮ್ಮ ಕನ್ನಡನ ಬೆಳೆಸೋಣ ಅಂತ ಹೇಳ್ತಾ, ಈ ಒಂದು ವೇದಿಕೆನ ಕಲ್ಪನೆ ಮಾಡ್ಕೊಂಡಿದ್ದಕ್ಕೆ ಮತ್ತೆ ನಮ್ಮ ಅಶ್ವಿನಿ ಮ್ಯಾಮ್ ಸಪೋರ್ಟ್ಗೆ ನಿಜವಾಗ್ಲೂ ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ನನಗೇನು 10 ಜನ ಟೀಮ್ ಓನರ್ಸ್ಗಳು ಸಿಕ್ಕಿದ್ರ, ಇವರೆಲ್ಲ ಕೂಡ ನನ್ನ ಬ್ಯಾಕ್ ಬೋನು, ಪಿಲ್ಲರ್ಸು, ನನ್ನನ್ನು ನಂಬಿದ್ದೀರಾ. ನಿಮ್ಮ ನಂಬಿಕೆಗೆ 100% ನಾನು ಯಾವತ್ತೂ ಮೋಸ ಮಾಡೋದಿಲ್ಲ. ಹಾಗೇನೆ ಕ್ಯಾಪ್ಟನ್ಸ್ಗಳು, ಓನರ್ಸ್ಗಳು, ಪ್ರತಿಯೊಬ್ಬ ಐಕಾನು, ಪ್ಲೇಯರ್ಸ್ಗಳು ಯಾರ್ಯಾರೆಲ್ಲ ಆಡ್ತಾ ಇದ್ದೀರಾ, ನಿಜವಾಗ್ಲೂ ನಿಮ್ಮ ಎಲ್ಲರ ಮೇಲೂ ತುಂಬಾ ಪ್ರೀತಿ ಇದೆ, ವಿಶ್ವಾಸ ಇದೆ. Thank you so much ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.